Hello guys, Hema Sumanth cooking ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಸಿಂಪಲ್ಲಾಗಿ ಪುಳಿಯೋಗರೆ ಮಾಡ್ಕೊಡೋದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ನಾನು ಮಾಡೋ ರೀತಿ ತೋರಿಸ್ತೀನಿ. ಮೊದಲಿಗೆ ಬೇಕಾಗಿರೋದು ಸಾಸಿವೆ, ಕೊತ್ತಂಬರಿ ಸೊಪ್ಪು ಮತ್ತು ಬಿಳಿ ಎಳ್ಳು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಹೆಸರುಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆಬೀಜ ತೊಗೊಂಡಿದ್ದೀನಿ. ಇನ್ನು ನಾನು ಯೂಸ್ ಮಾಡ್ತಿರೋದು ಎಮ್ ಟಿ ಆರ್ ಪುಳಿಯೋಗರೆ ಪ್ಯಾಕೆಟು, ಸ್ವಲ್ಪ ಬೆಳ್ಳುಳ್ಳಿ ಬೇಳೆ ಮಾಡ್ಕೊಂಡಿರೋದು, ಸ್ವಲ್ಪ ಬೆಲ್ಲ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಮೊದಲೇ ಹುಣಸೆ ಹಣ್ಣನ್ನ ಕಲಸಿ ಇಟ್ಟು ನೆನೆಸಿಟ್ಬಿಟ್ಟು ಬೇಯಕ್ಕಿಟ್ಟಿದ್ದೆ ನಾನು ಸ್ವಲ್ಪ. ಇನ್ನೊಂದು ಅದು ಬೇಯ್ತಾಯಿತ್ತು. ಸೊ ಈಗ ಸಪ್ರೇಟ್ ಬನ್ನಿ, ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನಮ್ಮದು ರೋಡ್ ಸೈಡ್ ಮನೆ ಅದರಿಂದ ಸ್ವಲ್ಪ ಗಾಡಿಗಳ ಸೌಂಡ್ ಜಾಸ್ತಿ ಬರುತ್ತೆ, ಏನು ಅಂದ್ಕೋಬೇಡಿ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ ನಾನು. ಇಲ್ಲಿ ನಾನು ನಾಲ್ಕು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಯಾಕೆಂದರೆ ಪುಳಿಯೋಗರೆಗೆ ಎಣ್ಣೆ ಇದ್ರೇ ಟೇಸ್ಟ್ ಚೆಂದ. ಹಾಗಾಗಿ ಬರ್ಬರಿ ಇದ್ದರೆ ಚೆನ್ನಾಗಿ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ತೊಗೊಂಡಿದ್ದೀನಿ. ನೀವು ಕೂಡ ಎಣ್ಣೆ ಜಾಸ್ತಿನೇ ತೊಗೊಳ್ಳಿ, ಏಕೆಂದರೆ ಅದು ಸ್ವಲ್ಪ ದಿನ ನೀವು ಇಟ್ಟರೂ ಕೂಡ ಅದು ಹಾಳಾಗಲ್ಲ. ಹಂಗಾಗಿ ನೀವು ಸ್ವಲ್ಪ ಪುಳಿಯೋಗರೆಗೆ ಎಣ್ಣೆ ಜಾಸ್ತಿ ಹಾಕಲೇಬೇಕು. ಈಗ ಎಣ್ಣೆ ಕಾಯ್ತಾ ಇದೆ. ಹಾಗೆ ಸ್ವಲ್ಪ ನಾನು ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಇನ್ಮೇಲೆ ಮಾಡ್ತೀನಿ ನಾನು. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಮಾಡೋ ಫಸ್ಟು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಣ್ಣೆ ಕಾದಿತ್ತು, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ನಾನು. ನಾನು ಸ್ವಲ್ಪ ಸಾಕು ಅಂತ ಅಂದ್ಕೊಂಡೆ, ಅದು ಸಾಕಾಗಲ್ಲ ಅಂತಂದ್ಬಿಟ್ಟು ಮತ್ತೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಸ್ಪೂನಷ್ಟು ಹಾಕಿ ಸಾಕಾಗುತ್ತೆ ಸಾಸಿವೆ ಬಂದು. ಅದು ಸ್ವಲ್ಪ ಸಾಸಿವೆ ಸ್ವಲ್ಪ ಸಿಡಿಲಿ ನೀಟಾಗೆಲ್ಲ. ಅದಾದಮೇಲೆ ನೆಕ್ಸ್ಟ್ ಬಂದು ನಾವೀಗ ಬೆಳ್ಳುಳ್ಳಿ ಆ್ಯಡ್ ಮಾಡೋಣ, ಏಕೆಂದರೆ ಅದು ಸ್ವಲ್ಪ ಮಾಗಬೇಕಲ್ಲ, ಹಾಗಾಗಿ ಅದು ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ನಾವು ಮಾಗಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಈಗ ನೆಕ್ಸ್ಟ್ ಮೆಣ್ಸಿನ್ಕಾಯಿ, ಒಂದು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕು ಖಾರ ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಿ, ಏನಾಗಲ್ಲ. ಇನ್ನು ಕರಿಬೇವು, ಹಸಿ ಕರಿಬೇವು ಇರಲಿಲ್ಲ, ಮತ್ತು ನಾನು ಒಣಗಡೆ ಒಣಗಿರೋದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಹಸಿದಿದ್ರೆ ಯೂಸ್ ಮಾಡಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಅದು ಸ್ವಲ್ಪ ನೀಟಾಗಿ ಬಾಡಿಸ್ಕೊಳ್ಳೋಣ. ಏನು ಸ್ವಲ್ಪ ಲೈಟಾಗಿ ಕಲರ್ ಬಂದರೆ ಸಾಕದು, ಜಾಸ್ತಿ ಮಾಗ್ಸೋಕೆ ಹೋಗ್ಬೇಡಿ, ಯಾಕಂದರೆ ಮೆಣ್ಸಿನ್ಕಾಯಿ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ ಅಂತ ಅಷ್ಟೇ. ಇನ್ನು ಇನ್ನು ಕಾಳುಗಳೆಲ್ಲನೂ ಹಾಕೋಣ ಬನ್ನಿ. ನಾನು ನಾಲ್ಕು ಬಗೆ ಕಾಳು ತೊಗೊಂಡಿದ್ನಲ್ಲ, ಈಗ ನಾಲ್ಕನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಬಂದು ಗೋಲ್ಡ್ ಕಲರ್ ಬಂದರೆ ಸಾಕು, ಇಲ್ಲಾಂದರೆ ಹಸಿ ಹಸಿ ಬರುತ್ತೆ, ಚೆನ್ನಾಗಿರಲ್ಲ ಅದು, ಗರಂ ಗರಂ ಅನ್ನಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ನೀವು ನೀಟಾಗಿ ಮಾಡ್ಕೊಳ್ಳಿ ಎಲ್ಲನೂ. ನಾನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಫಸ್ಟು ಒಂದು ಟೂ ಇಯರ್ಸ್ ನಾನು ಮದುವೆ ಆದಮೇಲೆ ನಾನು ಪುಳಿಯೋಗರೆನೇ ಟ್ರೈ ಮಾಡಿರಲಿಲ್ಲ. ಯಾಕಂದ್ರೆ ನಂಗೆ ಪುಳಿಯೋಗರೆ ಮಾಡಬೇಕಂದ್ರೆ ತುಂಬ ಗಾಬರಿ ಇತ್ತು, ಎಲ್ಲಿ ಅದು ಕಾಳುಗಳೆಲ್ಲ ಸೀದೋಗುತ್ತೆ, ಅಕಸ್ಮಾತು ಎಲ್ಲ ಬ್ಲ್ಯಾಕ್ ಆಗಿಬಿಟ್ರೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಟ್ರೈಯೇ ಮಾಡಿರಲಿಲ್ಲ. ಹಾಗಾಗಿ ನನ್ನಾಗೆ ನಿಮಗೂ ಆಗಿದ್ದರೆ ಮೆಸೇಜ್ ಮಾಡಿ, ನನಗೂ ಈ ರೀತಿ ಆಗಿತ್ತು ಅಂತ. ಅದಕ್ಕೋಸ್ಕರ ನಾನು ಪುಳಿಯೋಗರೆ ತೋರಿಸ್ತಾ ಇದ್ದೀನಿ. ನೀವು ಅಂದ್ಕೋಬೋದು ಪುಳಿಯೋಗರೆ ನಂಗೆ ಮಾಡೋಕ್ಕೆ ಬರುತ್ತೆ ಅಂತ. ಮಾಡೋಕ್ಕೆ ಬಂದರೂ ಪರವಾಗಿಲ್ಲ, ಯಾಕಂದರೆ ನನಗಿದ್ದದ್ದು ಗಾಬರಿನೇ ತುಂಬ ಜನಕ್ಕಿರುತ್ತೆ ಸ್ಟಾರ್ಟಿಂಗ್ ಅಡುಗೆ ಮಾಡಬೇಕಾದ್ರೆ. ಹಂಗಾಗಿ ತೋರಿಸ್ತಾ ಇದ್ದೀನಿ ನಾನು ಮಾಡೋ ರೀತಿಲಿ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ಸುಮ್ಮನೆ ನೋಡಿಬಿಟ್ರಾಗಲ್ಲ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ. ಹಾಗೆ ನೀವು ಟ್ರೈ ಮಾಡಿಬಿಟ್ಟು ರುಚಿ ಹೇಗಿದೆ ಅಂತ ಹೇಳಿ. ಇದು ನೋಡಿ ಗೋಲ್ಡ್ ಕಲರ್ ಬರ್ತಿದೆ, ಏನು ಸ್ವಲ್ಪ ಮಾಗೋದಿದೆ ಅಂತ ಅಂದ್ಬಿಟ್ಟು ಮಾಗಿಸ್ತಾ ಇದ್ದೆ ನಾನು. ಅದೇ ನೀಟಾಗಿ ಸ್ವಲ್ಪ ಅದು ಗೋಲ್ಡ್ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಆಯಿತು. ಸೈಡಲ್ಲಿ ನಾನು ಬೇಯೋಕೆ ಇಟ್ಟಿದ್ನಲ್ಲ ಹಾಗೆ ಹುಣಸೆ ರಸ, ಅದನ್ನು ಈಗ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಸ್ವಲ್ಪ. ನೀವು ಬೇಕು ಅಂತಂದರೆ ಫಸ್ಟೇ ಪೌಡರ್ನ ಸ್ವಲ್ಪ ಎಣ್ಣೆಲಿ ಹಾಕ್ಕೊಂಡು ಕರಿಬೋದಿತ್ತು, ಯಾಕಂದರೆ ಅದು ಪೌಡರಲ್ಲಿ ಮಿಕ್ಸ್ ಮಾಡಬೇಕಾದ್ರೆ ಅವ್ರು ಫುಲ್ ಫ್ರೈ ಮಾಡೇ ಹಾಕಿರ್ತಾರೆ, ಪ್ಯಾಕ್ ಮಾಡಿರ್ತಾರೆ. ಹಂಗಾಗಿ ನಾನು ಸ್ವಲ್ಪ ಅದು ಲೇಟಾಗಿ ಆ್ಯಡ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟೇ ಇದನ್ನು ಹುಣಸೆ ರಸ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇದೊಂದು ಎರಡು ಮಳೆ ಬಂದರೆ ಚೆನ್ನಾಗಿರುತ್ತೆ, ಎರಡು ಕುದಿ ಬಂದರೆ ಅಂತ ಅಂದ್ಬಿಟ್ಟು. ಈಗ ಎರಡು ಕುದಿ ಬರಲಿ ಇದು ಸ್ವಲ್ಪ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ ನಾನು. ಹುಣಸೆ ರಸ ತುಂಬ ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ, ಕಮ್ಮಿ ಆದರೂ ಚೆನ್ನಾಗಿರಲ್ಲ. ನೋಡಿಬಿಟ್ಟು ಅದು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಮಾತ್ರ. ಈಗ ಅದಾಯಿತು. ಈಗ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ರಸ ಇರ್ಬೇಕಾದ್ರೆ ಯಾಕಾದ್ರೂ ಬೇಗ ಅದು ಕರಗುತ್ತೆ ಅಂತ. ಬೆಲ್ಲ ಯಾಕಪ್ಪ ಆ್ಯಡ್ ಮಾಡ್ತೀನಿ ಅಂದರೆ ಹುಳಿ ಜಾಸ್ತಿ ಆದರೆ ಮಕ್ಕಳು ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಮಕ್ಳಿಗೂ ಹೊಟ್ಟೆ ನೋವು ಏನೂ ಬರಲ್ಲ, ಹುಣಸೆ ರಸ ಆಮೇಲೆ ಡಿಸೆಂಟ್ರಿ ಎಲ್ಲ ಕಾಣುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಆ್ಯಡ್ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಸ್ವಲ್ಪ ಇಟ್ಟಿದ್ದೀನಿ ಈಗ, ಸ್ವಲ್ಪ ಅದು ಮಾಗಲಿ ಅಂತ ಅಂದ್ಬಿಟ್ಟು. ಮಾಗ್ರೆ ಅದು ಗಟ್ಟಿ ಬರುತ್ತಲ್ಲ. ಈಗ ನಾನು ಎಮ್ ಟಿ ಆರ್ದು ಚೆ ಪುಳಿಯೋಗರೆ ಪೌಡರ್ ತೊಗೊಂಡಿದ್ದೀನಿ. ನಿಮ್ಗೆ ಯಾವುದು ಯೂಸ್ ಮಾಡ್ತಾ ಇರ್ತೀರೋ ಪ್ರಾಡಕ್ಟು ಅದು ಮಾತ್ರ ಯೂಸ್ ಮಾಡಿ, ಬೇರೆದೆಲ್ಲ ಯೂಸ್ ಮಾಡಬೇಡಿ. ನೋಡೋಕ್ಕೆ ಮುಂಚೆ ಎಕ್ಸ್ಪೈರಿ ಡೇಟ್ ನೋಡ್ಬಿಟ್ಟು ಹಾಕಿ ಫಸ್ಟು, ನಾನು ಹೇಳೋದು ಅದೇನೆ. ಏಕೆಂದರೆ ಅದು ಸ್ವಲ್ಪ ಹಾಳಾಗಿರುತ್ತೆ, ಇನ್ನೂ ಮೂರು ನಾಲ್ಕು ತಿಂಗಳಿರುವಂಗೆ ಹಾಳಾಗಿರುತ್ತೆ. ಹಂಗಾಗಿ ನೋಡ್ಕೊಂಡು ಹಾಕಿ ಡೇಟು. ಅದೇ ಅದು ಪ್ಯಾಕ್ ಆದ ಒಂದು ಆರು ತಿಂಗಳಲ್ಲಿ ಯೂಸ್ ಮಾಡಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಸ್ವಲ್ಪ ಗಂಟು ಗಂಟು ಬಂದಿರುತ್ತೆ ಒಳಗಡೆ. ಹುಷಾರಾಗಿ ನೋಡ್ಕೊಳ್ಳಿ. ನೋಡಿ ಈಗ ಮಳ್ಳಕ್ಕಿಡೋಣ ಸ್ವಲ್ಪ. ಈಗ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಾದ್ರೆ ಬಿಳಿ ಎಳ್ಳನ್ನ ಒಬ್ಬೊಬ್ಬರು ಹುರ್ಕೊಂಡು ಹಾಕ್ತೀರಾ, ಹಾಕೋಬೋದು, ಏನಾಗಲ್ಲ. ನಾನು ಸ್ವಲ್ಪ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಫಸ್ಟೇ ಹುರಿದಿಟ್ಕೊಂಡಿದ್ದೆ, ಹಂಗಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಈಗ ಇದು ಸ್ವಲ್ಪ ಕುದಿ ಬರಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬಿಡೋಣ. ನಿಮ್ಗೆ ಅದ ಗೊತ್ತಿರುತ್ತಲ್ಲ ಅಷ್ಟು ಹಾಕ್ಕೊಳ್ಳಿ, ತುಂಬ ಹಾಕಕ್ಕೆ ಹೋಗಬೇಡಿ, ಉಪ್ಪು ಉಪ್ಪಾದರೆ ಟೇಸ್ಟ್ ಚೆನ್ನಾಗಿರಲ್ಲ. ನೋಡ್ಬಿಟ್ಟು ಹಾಕಿ. ನಾನು ಇಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಉಪ್ಪಿನ ಪುಡಿನ. ನಾನು ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ. ನೀವು ಅರಳು ಉಪ್ಪು ಹಾಕೋರು ಸ್ವಲ್ಪ ಹುಷಾರಾಗಿ ಹಾಕಿ, ರುಚಿ ಜಾಸ್ತಿ ಮಾಡ್ಕೋಬೇಡಿ. ಈಗ ಒಂದು ಹತ್ತು ನಿಮಿಷ ಇದು ಮಾಗಕ್ಕೆ ಬಿಡೋಣ. ಅದು ಮಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಿಳಿ ಎಳ್ಳಂತೂ ಪುಳಿಯೋಗರೆ ಕಾಂಬಿನೇಷನ್ ಸೂಪರಾಗಿರುತ್ತೆ ಮಾತ್ರ. ನಾನು ಆಲ್ಮೋಸ್ಟ್ ಫಸ್ಟೇ ರೈಸ್ ಮಾಡಿಟ್ಕೊಂಡಿದ್ನಲ್ಲ, ಹಾಗಾಗಿ ಈಗ ಬರೀ ಹುಳಿ ಒಂದು ಮಾಡಿರ್ತಾಯಿದ್ದೀನಿ ನಾನು. ನಿಮಗೂ ಯಾರು ಪುಳಿಯೋಗರೆ ಲವರ್ ಇದ್ದೀರಾ ಹೇಳಿ. ನಾವು ನಾನಂತೂ ತುಂಬ ಇಷ್ಟ ಪುಳಿಯೋಗರೆ ಅಂತಂದರೆ, ನನಗಿಂತ ಹೆಚ್ಚಾಗಿ ನನ್ನ ಮಕ್ಳಿಗೆ ತುಂಬ ಇಷ್ಟ ಪುಳಿಯೋಗರೆ ಅಂದರೆ. ಹಾಗಾಗಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ ಇವತ್ತು ಅವ್ರು ಕೇಳಿದರು ಅಂತ ಅಂದ್ಬಿಟ್ಟು. ಹಾಗೆ ನಿಮಗೂ ತೋರಿಸೋಣ ನಾನು ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ತೋರಿಸ್ತಾಯಿದ್ದೀನಿ. ಫಸ್ಟು ಯಾರ್ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನನ್ನ ವೀಡಿಯೋ ನೋಡ್ತಿರೋರಿಗೆಲ್ಲ ತುಂಬ thanks friends. ಈಗ ರೈಸ್ ಜೊತೆ ಕಲಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕಲಿಸ್ತಾ ಇದ್ದೀನಿ, ನೀಟಾಗಿ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವೀಡಿಯೋಲಿ ಭೇಟಿಯಾಗೋಣ. Thank you.